ನಮಸ್ಕಾರ ಸ್ನೇಹಿತರೆ, Live Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿಮ್ಮ ಹೆಸರಿನಲ್ಲಿ ಕೆನರಾ ಬ್ಯಾಂಕ್ ಖಾತೆ ಇದೆಯೇ? ಹಾಗಾದ್ರೆ ಈ ಸುದ್ದಿ ನೀವು ಕೇಳಲೇಬೇಕು. ನವೆಂಬರ್ ತಿಂಗಳಿನಿಂದ ಸರ್ಕಾರದಿಂದಲೇ ಮೂರು ಪ್ರಮುಖ ಸೌಲಭ್ಯಗಳನ್ನ ಘೋಷಿಸಲಾಗಿದೆ. ಈ ಸೌಲಭ್ಯಗಳ ಬಗ್ಗೆ ಹೆಚ್ಚಿನವರಿಗೆ ಗೊತ್ತೇ ಇಲ್ಲ. ಹಾಗಾದ್ರೆ ಆ ಸೌಲಭ್ಯಗಳು ಏನು, ಯಾರಿಗೆ ಸಿಗುತ್ತೆ, ಹೇಗೆ ಪಡೆಯಬೇಕು, ಇವೆಲ್ಲವನ್ನು ಸ್ಪಷ್ಟವಾಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ಇನ್ನಷ್ಟು ಇಂತಹ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರೆಯಬೇಡಿ. ಕೆನರಾ ಬ್ಯಾಂಕ್ ವಿಶೇಷವಾಗಿ ಮಹಿಳಾ ಗ್ರಾಹಕರಿಗೆ ಮೂರು ಹೊಸ ಸೌಲಭ್ಯಗಳನ್ನು ಜಾರಿಗೆ ತರಲು ತೀರ್ಮಾನಿಸಿದೆ. ಆ ಸೌಲಭ್ಯಗಳು ಏನು ಅನ್ನೋದನ್ನ ಒಂದೊಂದಾಗಿ ನೋಡೋಣ ಬನ್ನಿ. ಮೊದಲನೇದಾಗಿ ಹೆಚ್ಚುವರಿ ಬಡ್ಡಿ ದರ. ಮಹಿಳೆಯರು ಸಾವಕಾಶ ಠೇವಣಿ ಅಂದರೆ ಫಿಕ್ಸ್ ಡೆಪಾಸಿಟ್ ಮಾಡಿಸಿದರೆ ಸಾಮಾನ್ಯ ಜನರು ಪಡೆಯೋದಕ್ಕಿಂತ ಬಡ್ಡಿ ದರ ಅರ್ಧ ಶೇಕಡ ಹೆಚ್ಚುವರಿ ಸಿಗುತ್ತೆ. ಇನ್ನು ಎರಡನೇದಾಗಿ ಉಚಿತ ಅಪಘಾತ ವಿಮೆ. ಮಹಿಳಾ ಖಾತೆದಾರರಿಗೆ ಯಾವುದೇ ಧನವಂತಿಕೆ ಅಂದರೆ ಪ್ರೀಮಿಯಂ ಕೊಡದೆ ಉಚಿತ ಅಪಘಾತ ವಿಮೆ ರಕ್ಷಣೆ ಸಿಗುತ್ತೆ. ವಿಮೆ ಮೊತ್ತವನ್ನ ಶೀಘ್ರದಲ್ಲೇ ಪ್ರಕಟಿಸ್ತಾರೆ. ವಿಮೆಯ ಮೊತ್ತ ಸುಮಾರು ಎರಡು ಲಕ್ಷ ಇರಬಹುದು ಎಂದು ಅಂದಾಜಿಸಲಾಗಿದೆ. ಇನ್ನು ಕೊನೆಯದಾಗಿ ಶೂನ್ಯ ಅವಶ್ಯಕ ಠೇವಣಿ ಖಾತೆ. ಮಹಿಳೆಯರಿಗೆ ಕನಿಷ್ಠ ಹಣ ಶೇಷ ಇಟ್ಟುಕೊಳ್ಳಬೇಕೆಂಬ ನಿಯಮವಿಲ್ಲ. ಶೂನ್ಯ ಶೇಷ ಹೊಂದಿದರೂ ದಂಡವಾಗುವುದಿಲ್ಲ, ಹೆಚ್ಚುವರಿ ಶುಲ್ಕವೂ ಇಲ್ಲ. ಬ್ಯಾಂಕ್ನ ಮೂಲಗಳ ಪ್ರಕಾರ ಮಹಿಳೆಯರು ಹಣ ಉಳಿಸಿಕೊಳ್ಳಲು, ಸುರಕ್ಷತೆ ಪಡೆಯಲು ಮತ್ತು ಹೆಚ್ಚುವರಿ ಲಾಭ ಗಳಿಸಲು ಇದು ರೂಪಿಸಲಾದ ಯೋಜನೆ ಎಂದು ತಿಳಿಸಿದೆ. ನಿಮಗೆ ಈ ಯೋಜನೆಗಳ ಬಗ್ಗೆ ಏನನ್ನಿಸ್ತು ಅಂತ ಕಾಮೆಂಟ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.